ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ ವಿಶ್ವ ಮಾತೃಭಾಷಾ ದಿನ. ಎಲ್ಲರಿಗೂ ವಿಶ್ವ ಮಾತೃಭಾಷಾ ದಿನದ ಶುಭಾಶಯಗಳು. ನೋಡ್ರಿ, ಈ ಒಂದು ವಿಷಯದ ಬಗ್ಗೆ ಈ ವಿಡಿಯೋದಲ್ಲಿ ಸ್ವಲ್ಪ ಹೇಳ್ತೀನಿ. ಒಬ್ಬ ವ್ಯಕ್ತಿ ನೋಡ್ರಿ ಹುಟ್ಟಿದ ನಂತರ ಮೊದಲು ಕಲಿಯುವಂಥ ಭಾಷೆನೇ ನಮ್ಮ ಮಾತೃಭಾಷೆ. ಈ ಒಂದು ಮಾತೃಭಾಷೆಗಾಗಿ ನಾವು ಈ ಒಂದು ದಿನವನ್ನು ಮೀಸಲಿಡಲಾಗಿದ್ದು, ಅದುವೇ ಫೆಬ್ರವರಿ 21ರಂದು ಆಚರಿಸಲಾಗುವ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ. ಆಯಾ ದೇಶದ ಜನರು ಏನಪ್ಪ ಅಂದ್ರೆ ತಮ್ಮ ತಮ್ಮ ಭಾಷೆಯನ್ನು ಉಳಿಸುವಂಥ ನಿಟ್ಟಿನಲ್ಲಿ ಈ ಒಂದು ದಿನವನ್ನು ಆಚರಣೆಯನ್ನು ಮಾಡುವಂಥದ್ದು. ತಾಯ್ನುಡಿಗೆ ನಮ್ಮ ಮೊದಲ ಆದ್ಯತೆ ನೋಡ್ರಿ. ನಮ್ಮ ಮಾತೃಭಾಷೆ ಯಾವುದಿರುತ್ತೋ ಅದಕ್ಕೆ ನಾವು ಮೊದಲ ಆದ್ಯತೆಯನ್ನು ಕೊಡುವಂಥದ್ದು. ಇದರ ಸ್ವಲ್ಪ ಇತಿಹಾಸ ಮತ್ತು ಮಹತ್ವ ಏನು, ಪ್ರಾಮುಖ್ಯತೆಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬೆಳಗ್ಗೆ ಪಂಚಾಂಗ ವಿಡಿಯೋದಲ್ಲಿ ಸ್ವಲ್ಪ ಸಂಕ್ಷಿಪ್ತವಾಗಿ ಇದರ ಬಗ್ಗೆ ನಾನು ಹೇಳಿದ್ದೆ. ಇವಾಗ ಸ್ವಲ್ಪ ವಿವರಣೆಯನ್ನು ನೋಡೋಣ. ನೋಡ್ರಿ, 20ನೇ ಶತಮಾನದೊಳಗೆ ಆರಂಭದೊಳಗೆ ಏನಪ್ಪ ಅಂದ್ರೆ 10,000 ಭಾಷೆಗಳು ನಮ್ಮ ವಿಶ್ವದಲ್ಲಿದ್ದು, ಆದ್ರೆ ಪ್ರಸ್ತುತ ಏನಪ್ಪ ಅಂದ್ರೆ 6,700 ಭಾಷೆಗಳು ಮಾತ್ರ ಉಳ್ಕೊಂಡವು. ಅದರೊಳಗೆ 50% ಭಾಷೆಗಳನ್ನು ಮಾತ್ರ ನಾವು ಪ್ರಾಥಮಿಕ ಶಿಕ್ಷಣದಲ್ಲಿ ಬಳಸಲಾಗಿದ್ದು, ಉಳಿದ ಭಾಷೆಗಳೇನಪ್ಪ ಅಂದ್ರೆ ಅಳಿವಿನಂಚಿನಲ್ಲಿವೆ ಅಂತ ಹೇಳ್ಬೋದು ನೋಡ್ರಿ. ಹೀಗಾಗಿ 122 ಪ್ರಮುಖ ಭಾಷೆಗಳಾಗ 1599 ಭಾಷೆಗಳಿವೆ ಅಂತ ಹೇಳಲಾಗುತ್ತೆ. ಇದರೊಳಗೆ ಇಂಗ್ಲೀಷು ಮತ್ತು ಅದರ ಜೊತೆಗೆ ಇನ್ನು ಮುಖ್ಯ ಕೆಲವೊಂದು ಭಾಷೆಗಳು ಜಾಸ್ತಿ ನಾವು ಯೂಸ್ ಮಾಡೋದ್ರಿಂದ ಅವು ಇನ್ನು ಮಿಕ್ಕಿರುವಂಥ ಭಾಷೆಗಳೆಲ್ಲ ಅಳಿವಿನಂಚಿನಲ್ಲಿರೋದನ್ನು ನೋಡ್ಬೋದು. ಇದು ಒಂದು ಯಾವಾಗಿಂದ ಪ್ರಾರಂಭ ಮಾಡಿದರು ಅನ್ನೋದಾದ್ರೆ 1999ರಿಂದ ಈ ಒಂದು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಆಚರಣೆಯನ್ನು ಮಾಡೋಕ್ಕೆ ಶುರು ಮಾಡಿದ್ರು ನೋಡ್ರಿ. ಮಾನವನ ಒಂದು ಇತಿಹಾಸದ ಬೆಳವಣಿಗೆ ಹಂತದಲ್ಲಿ ಏನಪ್ಪ ಅಂತಂದ್ರೆ ಭಾಷೆ ಅನ್ನೋದು ನಮಗೆ ಮಾಧ್ಯಮವಾಗಿ ನಮ್ಗೆ ಬಳಕೆ ಇರೋದು. ಆದರೆ ಭಾಷೆದು ಕೇವಲ ಒಂದು ಸಂವಹನದ ಮೂಲ ಆಗದೇ ಇದು ವ್ಯಕ್ತಿ, ಸಮಾಜ ಮತ್ತು ಸಂಸ್ಕೃತಿಯನ್ನು ಗುರುತಿಸುವಂಥ ಒಂದು ಅಂಶವಾಗಿ ನಾವು ನೋಡ್ಬೋದು. ಹಾಗಾಗಿ ಮಾತೃಭಾಷೆ ಕೇಳಿದ್ರೆ ನಮಗೆ ರೋಮಾಂಚನ ಆಗೋದಲ್ದೆ ನಮ್ಗೆ ಅದ್ರ ಬಗ್ಗೆ ಅಭಿಮಾನ ಕೂಡ ಬರುತ್ತೆ. ಆ ಒಂದು ಅಭಿಮಾನವನ್ನು ನಾವೇನಪ್ಪ ಅಂದ್ರೆ ತಂತ್ರಜ್ಞಾನ ಹಾಗೂ ಇಂಗ್ಲೀಷ್ ಈಗೇನು ಬರುವಂಥ ಕೆಲವೊಂದು ಭಾಷೆಗಳು ಅದರಿಂದ ಮರೆಮಾಚಿ ನಮ್ಮ ಮಾತೃಭಾಷೆಯನ್ನು ನಾವು ಮರೆಯುವಂತೆ ಮಾಡಿದೆ. ಹೀಗಾಗಿ ನಮ್ಮ ಭಾಷೆ ಅಳಿವು ಉಳಿವು ನಮ್ಮ ಕೈಯಲ್ಲಿದೆ ಅಂತಲೇ ಹೇಳ್ಬೋದು ನೋಡಿರಿ. ಇದರ ಒಂದು ನಿಮಿತ್ತ ಈ ಒಂದು ದಿನದ ನಾನು ಕೆಲವೊಂದು ವಿಷಯಗಳನ್ನು ಇಲ್ಲಿ ಹೇಳ್ತಾ ಇರುವಂಥದ್ದು. ಈ ಒಂದು ಭಾಷೆಗಳೇನಪ್ಪ ಅಂತಂದ್ರೆ ನಮ್ಮ ಭಾಷೆಯ ಒಂದು ಉಳಿವಿಗೆ ನಾವು ಜಾಗತಿಕ ಪ್ರಯತ್ನವನ್ನು ಮಾಡುವಂಥದ್ದು.
ಒಂದು ಗಂಭೀರ ವಿಷಯನ ನೋಡ್ರಿ ಇದು. ಈ ಒಂದು ಪ್ರಯತ್ನದ ಭಾಗ ಏನಪ್ಪ ಅಂದ್ರೆ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ ಆಗಿದ್ದು, ಇದನ್ನು ಫೆಬ್ರವರಿ 21ರಂದು ವಿಶ್ವದಾದ್ಯಂತ ನಾವು ಆಚರಣೆಯನ್ನು ಮಾಡುವಂಥದ್ದು. ಪ್ರಥಮ ಬಾರಿಗೆ ಇದು ಯುನೆಸ್ಕೋ ಅವರು ಈ ದಿನಾಚರಣೆಯನ್ನು ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದ್ರು ನೋಡ್ರಿ. ನಾವು ಕನ್ನಡ ನಮ್ಮ ಭಾಷೆ ನೋಡ್ರಿ, ಇದನ್ನು ನಾವು ನಮ್ಮ ಭಾಷೆ ನಮ್ಮ ಅನ್ನದ ಭಾಷೆ ಅಂತಲೇ ಹೇಳ್ಬೋದು. ಈ ಒಂದು ಮಾತೃಭಾಷೆಯ ಸ್ಥಿತಿಗತಿಯನ್ನು ನಾವು ಈಗ ಸದ್ಯಕ್ಕಿರೋ ಪರಿಸ್ಥಿತಿಯಲ್ಲಿ ನಾವು ಅವಲೋಕನ ಮಾಡಿದ್ರಪ್ಪ ಅಂತಂದರೆ ಏನಂದ್ರೆ ಅದ್ರ ಬಗ್ಗೆ ಒಂದು ಅಷ್ಟು ಆತಂಕ ಕೂಡ ಕಾಣಿಸುತ್ತೆ ನೋಡ್ರಿ. ಏನು ಆತಂಕ ಅಂತಂದ್ರೆ ನೋಡ್ತಿರಲ್ಲ ಈಗ ಅದರ ಒಂದು ಕನ್ನಡದ ಒಂದು ನಮ್ಮ ಭಾಷೆ ಕನ್ನಡ, ಈ ಕನ್ನಡದ ಒಂದು ಬಳಕೆ ಕಡಿಮೆನೂ ಆಗೈತಿ ಮತ್ತು ಬೇರೆ ಭಾಷೆ ಪ್ರಭಾವದಿಂದ ಅದು ಏನಂತಂದ್ರೆ ಅದರ ಒಂದು ಪ್ರೌಢಿಮೆಯನ್ನು ಕಳ್ಕೊತಾ ಇದೆ. ಮತ್ತು ಇದೇ ಮಾತಾಡೋರ ಸಂಖ್ಯೆನೂ ತುಂಬ ಜನ ಇದ್ದಾರೆ. ಆದ್ರೂ ಈಗಿನ ಒಂದು ಇಂಗ್ಲೀಷ್ನಿಂದ ಅದು ಏನಂತಂದ್ರೆ ಕಮ್ಮಿ ಆಗ್ತಾಯಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂದ್ರೆ ಪೋಷಕರೊಳಗೆ ಈ ಒಂದು ಆತಂಕ ಜಾಸ್ತಿ ಇದೆ, ಎಲ್ಲಿ ತಮ್ಮ ಮಕ್ಕಳು ಇಂಗ್ಲೀಷ್ ಕಲಿಯೋದಿಲ್ವೋ ಅಂತ ಒಂದು ಭಯ. ಹೀಗಾಗಿ ನೋಡಿರಿ ಈ ಥರ ಒಂದು ಸಮಸ್ಯೆಗಳು ಕೂಡ ಇದೆ. ಈ ಒಂದು ಕನ್ನಡ ಭಾಷೆ ನೋಡಿರಿ, ಮೊದಲು ನಮ್ಮ ಮಾತೃಭಾಷೆ ಮತ್ತು ಅನ್ನದ ಭಾಷೆ ಅಂತಲೇ ಹೇಳ್ಬೋದು ನಮ್ಮ ಭಾಷೆ. ಹೀಗಾಗಿ ಕನ್ನಡವನ್ನು ಉಳಿಸುವಂಥ ಬೆಳೆಸುವಂಥ ಕಡೆ ನಾವು ಪ್ರಯತ್ನವನ್ನು ಮಾಡಬೇಕು. ಇದರ ಒಂದು ಜಾಗೃತಿಗಾಗಿ ಕೆಲಸಗಳನ್ನು ಮಾಡಬೇಕಾಗಿದೆ ನೋಡಿರಿ ಈ ದಿನಮಾನದಲ್ಲಿ. ನಾನು ಸಂಕ್ಷಿಪ್ತವಾಗಿ ಕೆಲವೊಂದು ವಿಷಯಗಳನ್ನು ಹೇಳ್ತೀನಿ ನೋಡಿರಿ. ಇದರಲ್ಲಿ ಏನಂತಂದ್ರೆ ಕನ್ನಡವನ್ನು ಅದು ನಮ್ಮ ಅನ್ನ ಭಾಷೆ, ಮತ್ತು ಅದರ ಜೊತೆಗೆ ಇಲ್ಲಿ ಬಂದಿರುವಂಥವ್ರು ಕೂಡ ಕನ್ನಡವನ್ನು ಕಲಿಬೇಕು, ಬೇರೆ ರಾಜ್ಯದಿಂದ ಬರುವಂಥವ್ರು. ಆಮೇಲೆ ಕರ್ನಾಡಿನಲ್ಲಿ ನೋಡಿರಿ ಕನ್ನಡ ಎಲ್ಲೆಲ್ಲಿ ಕಡ್ಡಾಯವಾಗಲೇಬೇಕು. ಈ ರೀತಿ ಆಗೋದ್ರಿಂದ ನಮ್ಮ ಕನ್ನಡದ ಉಳಿಯುವ ಸಾಧ್ಯತೆ ಐತಿ. ಅದೇ ಥರ ಹೊರ ರಾಜ್ಯದಿಂದ ಬಂದಿರೋರು ಕೂಡ ಕನ್ನಡವನ್ನು ಕಲಿಬೇಕು. ಮತ್ತು ಶೀಘ್ರದೊಳಗೆ ನೋಡಿರಿ ನಮ್ಮ ಕನ್ನಡೀಕರಣ ಆದರೆ ಕನ್ನಡ ಇದ್ದರೆ ಒಳ್ಳೆಯದು, ಕನ್ನಡವನ್ನು ಉಳಿಸುವಂತಾಗಲಿ. ಮತ್ತು ಈ ಒಂದು ವಿಶ್ವ ಮಾತೃಭಾಷಾ ದಿನ, ಈ ಒಂದು ಸಮಾನತೆಯ ಮಹತ್ವ ಇದೆಲ್ಲ ಸರ್ಕಾರಕ್ಕೆ ಮತ್ತು ಸಂಸತ್ತಿಗೆ ಅರ್ಥವಾಗಲಿ, ಭಾಷಾ ನೀತಿ ಎಲ್ಲ ಬದಲಾಗಲಿ ಅಂತ ಹೇಳ್ತೀನಿ ನೋಡಿರಿ ಈ ಒಂದು ವಿಡಿಯೋದ ಮುಖಾಂತರ. ಕನ್ನಡ ಮತ್ತು ಕನ್ನಡಿಗರಿಗೆ ಮೊದಲ ಆದ್ಯತೆ ಸಿಗಬೇಕು. ಆದಷ್ಟು ಎಲ್ಲ ಕಡೆ ಇದು ಕಡ್ಡಾಯವಾಗಿ ಜಾರಿ ಆದರೆ ಒಳ್ಳೆಯದು, ನಮ್ಮ ಮಾತೃಭಾಷೆ ಕೂಡ ಉಳಿಯುತ್ತೆ. ಮತ್ತು ನೋಡಿರಿ, ಇದು ಮೊದಲು ಹುಟ್ಟಿದ್ದೇನಪ್ಪ ಅಂದ್ರೆ ಬಾಂಗ್ಲಾದೇಶದೊಳಗೆ. ಈ ಒಂದು ದಿನದ ಹಿನ್ನೆಲೆ ಹುಡುಕ್ತಾ ಹೋದ್ರೆ ಬಾಂಗ್ಲಾದೇಶದಲ್ಲಿ ಇದು ಉದಯ ಆಗಿದ್ದು, ಇದರ ಒಂದು ಸ್ಮರಣಾರ್ಥ ಮಾತೃಭಾಷೆ ದಿನವನ್ನು ಯುನೆಸ್ಕೋ ಆಚರಣೆಯನ್ನು ಮಾಡುವಂಥದ್ದು ನೋಡಿರಿ. ಅಖಂಡ ಭಾರತ ಮೊದಲು ವಿಭಜನೆ ಆದಾಗ ಇದು ಏನಂತಂದ್ರೆ ಬಂಗಾಳಿ ಮಾತೃಭಾಷೆಗೆ ಅವಾಗ ಅವರ ಒಂದು ಭಾಷೆಯ ಉಳಿವಿಗೆ ಹೋರಾಟ ಮಾಡಿರುವಂಥದ್ದು. ಅದಾದಮೇಲೆ ನೋಡಿರಿ ಮತ್ತು ಬೇರೆ ಬೇರೆ ಹೋರಾಟಗಳು ಆದವು. ಮತ್ತು ಭಾರತ ಸರ್ಕಾರ ಕೂಡ ಪ್ರಾಚೀನ ಒಂದು ಭಾಷೆಗಳ ಉಳಿವಿಗಾಗಿ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ನೀಡುವಂಥ ಒಂದು ಪರಿಪಾಠವನ್ನು ಕೂಡ ಬೆಳೆಸ್ಕೊಂಡು ಬಂತು. ಇದುವರೆಗೆ ಏನಪ್ಪ ಅಂದ್ರೆ 6 ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕೈತೆ, ಕನ್ನಡಕ್ಕೂ ಕೂಡ ಸಿಕ್ಕಿದೆ ನೋಡಿರಿ. ನಾವು ಎಷ್ಟೇ ಕಲಿತರೂ ಕೂಡ, ಯಾವ ಒಂದು ಭಾಷೆಯಲ್ಲಿ ಕಲಿತರೂ ಕೂಡ ನಾವು ಮಾತೃಭಾಷೆ ಅಂತಂದ್ರೆ ತಾಯಿ ಭಾಷೆ ಅಂತಲೇ ಅರ್ಥೈಸ್ಕೊಳ್ಳೋದು. ಮತ್ತು ಮಕ್ಕಳು ತಮ್ಮ ಬಾಲ್ಯದೊಳಗೆ ತಂದೆ ತಾಯಿಯಿಂದ, ಮನೆಯವರಿಂದ ಕಲಿಯುವಂಥ ಭಾಷೆನ ನಮ್ಮ ಮಾತೃಭಾಷೆ ನೋಡಿರಿ. ಹಾಗಾಗಿ ಮಗು ಕೂಡ ಫಸ್ಟ್ ಕಲಿಯುವಂಥ ಭಾಷೆ ಅಂತಲೇ ಹೇಳ್ಬೋದು. ಮತ್ತು ನಾವು ನಮ್ಮ ಭಾಷೆಯನ್ನು ಉಳಿಸಿ ಬೆಳೆಸುವತ್ತ ಗಮನ ಹರಿಸೋಣ ಅಂತ ಹೇಳ್ತಾ, ಮತ್ತೆ ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.